D K Shivakumar ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಅಲ್ಲಿ ಅವರು ತಮ್ಮ ಹಕ್ಕನ್ನು ಪ್ರತಿಪಾದಿಸಿದ್ದಾರೆ ಅಂತ, ನನ್ನ ಶ್ರಮಕ್ಕೆ ತಕ್ಕಂತ ಫಲ ಬೇಕು ಅನ್ನೋದು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸಿ ಶಿವಕುಮಾರ್ ಅವ್ರು ಜೈಲಿಗೆ ಹೋದ್ರು ಅಂತ ಅಂದ್ರೆ ಅದಕ್ಕೇನು ಅರ್ಥ ಕಲಿಸ್ಬೇಕಾಗಿಲ್ಲ. ಅವ್ರು ಪ್ರತಿ ತಿಂಗಳು ಪ್ರತಿ ಹದಿನೈದು ದಿನಕ್ಕೊಂದ್ಸಾರಿ ಹೋಗ್ತಾನೆ ಇರ್ತಾರೆ. ಅವರು ಪಕ್ಷದ ಅಧ್ಯಕ್ಷರಿದ್ದಾರೆ. ಪಕ್ಷದ ಅಧ್ಯಕ್ಷರಿದ್ದಾಗಲೂ ಇಲ್ಲದೇ ಇದ್ದಾಗಲೂ ಪಕ್ಷದ ಹೈಕಮಾಂಡ್ ಜೊತೆ, ನಾಯಕತ್ವ ಜೊತೆ ನಿರಂತರವಾದಂತ ಒಡನಾಟವನ್ನ ಇಟ್ಕೊಂಡಿದ್ದಂಥವ್ರು. ಗೊತ್ತಾಯ್ತಲ್ಲ? ಈಗ ಅವ್ರು ಯಾವತ್ತೇ ಹೋದ್ರು, ಏನೇ ಸರ್ಕಾರಿ ಕೆಲಸಕ್ಕೆ ಹೋಗ್ಲಿ, ಖಾಸಗಿ ಕೆಲಸಕ್ಕೆ ಹೋಗ್ಲಿ, ಅವರ ಪಕ್ಷದ ಹೈಕಮಾಂಡ್ ಅನ್ನ ಭೇಟಿ ಮಾಡಿ, ಅವರನ್ನ ಭೇಟಿ ಮಾಡಿ ಮಾತುಕತೆ ಮಾಡಿ ಬರ್ತಕ್ಕಂಥ ಪ್ರವೃತ್ತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಪದೇ ಪದೇ ಅವ್ರ ಭೇಟಿಗೆ ಬೇರೆ ಬೇರೆ ಅರ್ಥ ಕಲ್ಪಿಸುವಂತ ಅವಶ್ಯಕತೆ ಇಲ್ಲ. ಶಿವಕುಮಾರ್ ಅವ್ರ ಮುಂದೆ ಯಾವುದೇ ಅಜೆಂಡಾ ಇಲ್ಲ. ಪಕ್ಷ ಸಂಘಟನೆ ಮತ್ತು ಸರ್ಕಾರದ ಒಂದು ಉತ್ತಮವಾದಂತಹ ಆಡಳಿತ, ಜನಪರ ಆಡಳಿತವನ್ನ ಕೊಡ್ತಕ್ಕಂಥದ್ದಕ್ಕೆ ಚಿಂತನೆ ಇದೆ ಹೊರತು ಬೇರೆ ಇನ್ಯಾವ ಚಿಂತನೆಗಳು ಇಲ್ಲ.
ಸಂಘಟನೆ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ, ಅವ್ರ ಹಕ್ಕನ್ನ ಪ್ರತಿಪಾದಿಸೋದು.
ನಾಯಕರು ಕರ್ನಾಟಕದಲ್ಲಿ ಒಬ್ರು
ಹಕ್ಕು ಅನ್ನೋ ಪ್ರಶ್ನೆ ಇಲ್ಲ ರೀ ಅದರಲ್ಲಿ. ಹಕ್ಕು ಅನ್ನೋ ಪ್ರಶ್ನೆ ಇಲ್ಲ. ಹಕ್ಕು ಹಕ್ಕು ಈಗ ಮುಖ್ಯಮುಖ್ಯಮಂತ್ರಿ ಆಗಿದಾರಲ್ಲ, ಇನ್ನೇನ್ ಬೇಕು?
ಸರ್, ಕರ್ನಾಟಕದಲ್ಲಿ
ಅಷ್ಟೇ ಸಾಕು ಅಂತೀರ ಸರ್?
ಅಷ್ಟೇ ಸಾಕಂತಿದೆ.
ಪವಾರ್ ಒಬ್ರು, ಶಿಂದೆ ಒಬ್ರು. ಕರ್ನಾಟಕದಿಂದ ಒಬ್ರು ಪವಾರ್, ಶಿಂದೆ ಅನ್ನೋ ಒಬ್ರು ಉಟ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಬಿಜೆಪಿ.
ಬಿಜೆಪಿಯವರ ಮಾತಿಗೆ ನಾನು ಉತ್ತರ ಕೊಡಬೇಕಾದಂಥದ್ದಿಲ್ಲ. ಬಿಜೆಪಿಯವರು ಅವರ ಮನೆ, ಅವರ ಕುಟುಂಬವನ್ನ ಅವರು ಸರಿ ಮಾಡ್ಕೊಳ್ಳಿ. ಸುಮ್ಮನೆ ಅನವಶ್ಯಕವಾಗಿ ಕಾಂಗ್ರೆಸ್ ಬಗ್ಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ? ಡಿ ಕೆ ಶಿವಕುಮಾರ್ ಬಗ್ಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ?
ಇದು ಯಾವಾಗ ಅಂತ ಶುರುವಾಯ್ತು ಅಂದ್ರೆ, ಅಂದ್ರೆ ಇಂಡಿವಿಜುವಲ್ ಆಗಿ ಹೋಗಿ ಪ್ರಧಾನಿ ಅವರು ಭೇಟಿಯಾಗಿ ಬಂದ್ರು, ಅವಾಗ್ಲಿಂದಲೂ ಕೂಡ ಈ ಚರ್ಚೆ ಶುರುವಾಯ್ತು.
ವಿಚಾರ ಮಾಡ್ತಾರೆ, ಏಕನಾಥ್ ಶಿಂದೆ ಆಗ್ತಾರೆ.
ಮೊನ್ನೆ ಅಮಿತ್ ಶಾ ಪ್ರೋಗ್ರಾಮ್ ಹೋಗಿದ್ರು ಅನ್ನೋ ಕಾರಣಕ್ಕಾಗಿ ಇದು ಮುಂದೆ ಇನ್ನಷ್ಟು ಚರ್ಚೆಗೆ ಒಳಪಡ್ತಾ ಇದೆ.
ಡಿ ಕೆ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂತ ವಿಚಾರನೂ ಕೂಡ ಹೈಕಮಾಂಡ್ಗೆ ತಿಳಿಸಿತ್ತು. ನಿನ್ನೆ ಈಶಾ ಫೌಂಡೇಶನ್ ಪ್ರೋಗ್ರಾಮು ಕೂಡ ಹೈಕಮಾಂಡ್ಗೆ ತಿಳಿಸಿತ್ತು. ಸಾರ್ವಜನಿಕವಾಗಿ ತಿಳಿಸಿ ಎಲ್ಲವನ್ನೂ ಕೂಡ ಸಾರ್ವಜನಿಕರ ಮುಂದಿಟ್ಟೇನೆ ಕದ್ದು ಮುಚ್ಚು ಏನು ರಾತ್ರಿ ಹೋಗಿದ್ದಂತಲ್ಲ. ಅವರು ಸದ್ಗುರು ಅವರು ಮನೆಗೆ ಬಂದು ಆಹ್ವಾನ ನೀಡಿದ್ರು. ಆ ಆಹ್ವಾನವನ್ನ ಸ್ವೀಕಾರ ಮಾಡಿ ಆ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಮೊದಲಿಂದನೂ ಕೂಡ ದೇವರ ಮೇಲೆ ಭಕ್ತಿ ಇಟ್ಟಿರ್ತಕ್ಕಂಥವ್ರು. ಶಿವಕುಮಾರ್ ಅಂತಕ್ಕಂಥ ಹೆಸರು ಬಂದಿರತಕ್ಕಂಥದ್ದೇ ಶಿವನ ಒಂದು ವರದಿಂದ. ಅವರ ನಮ್ಮಪ್ಪ ಅಮ್ಮ ಇಬ್ರು ಮಗ ಮಗು ಹುಟ್ಟಿಲ್ಲ ಅಂತ ಹೇಳಿ ಹರಕೆ ಹೊತ್ತು ಹರಕೆಗೆ ಮಗು ಹುಟ್ಟಿತು ಅಂತ ಹೇಳಿ ನಮ್ಮಲ್ಲಿ ಪ್ರತಿ ವರ್ಷ ಸುಮಾರು ವರ್ಷಗಳ ಕಾಲ ನಾವು ಪರ ಮಾಡ್ತಾ ಇದ್ವಿ ಇಲ್ಲಿ ಆ ದೇವರಿಗೆ.
D K D ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತ ಬಹಳ ಜನರ ಕನಸು.
ಹೇಳದ್ ಕೇ ಹೇಳದ್ ಕೇಳಪ್ಪ ಇಲ್ಲಿ, ಹೇಳದ್ ಕೇಳಪ್ಪ ಇಲ್ಲಿ. ಪರ ಮಾಡ್ತಿದ್ವಿ ನಮ್ಮೂರಲ್ಲಿ. ನಮ್ಮ ನಮ್ಮ ತಂದೆ ಪ್ರತಿನಿತ್ಯ ಶಿವನ ದೇವಸ್ಥಾನಕ್ಕೆ ಹೋಗದೆ ಹಾ ಬೇರೆ ಕೆಲಸ ಮಾಡ್ತಾ ಇರಲಿಲ್ಲ. ನಾವು ಶಿವನ ಒಂದು ನಮ್ಮ ದೇವರಿಗೆ ಗೌರವ ಸಲ್ಲಿಸುವಂಥದ್ದು, ನಮ್ಮ ದೇವರಿಗೆ ನಮ್ಮ ಕಷ್ಟನ ಹೇಳ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಅವಾಗವಾಗ ಪ್ರತಿ ವರ್ಷ ಆ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಶಿವಕುಮಾರ್ ಅವಕಾಶ ಅವಕಾಶ ಸಿಕ್ತಾಗೆಲ್ಲ ಅವರು ಕೂಡ ಹೋಗ್ತಾನೆ ಇರ್ತಾರೆ. ಸೊ ಶಿವನ್ ಒಂದೇ ಅಲ್ಲ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ದೇವಾಲಯಗಳಿದೆ, ಎಲ್ಲೆಲ್ಲಿ ಒಳ್ಳೊಳ್ಳೆ ಸ್ಥಳಗಳಿದೆ, ಎಲ್ಲ ಕಡೆ ಭೇಟಿ ಮಾಡೋದು ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದನೂ ನಿರಂತರವಾಗಿ ಬಂದಿದೆ. ಈಗ ಮಾಧ್ಯಮಗಳಿರೋದ್ರಿಂದ ಹೆಚ್ಚು ಪ್ರಚಾರ ಸಿಗ್ತದೆ. ಅವರು ಕೊಲ್ಲೂರಿಗೂ ಹೋಗ್ತಾರೆ, ಘಾಟಿ ಸುಬ್ರಹ್ಮಣ್ಯಕ್ಕೂ ಹೋಗ್ತಾರೆ, ಧರ್ಮಸ್ಥಳಕ್ಕೂ ಹೋಗ್ತಾರೆ. ವರ್ಷಕ್ಕಿಲ್ಲ ಅಂತ ಅಂದ್ರೆ ಎರಡು ಮೂರು ಸಾರಿ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಮಂಜುನಾಥನ ದರ್ಶನ. ಕೊಲ್ಲೂರ್ಗೆ ಹೋಗ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಕೇರಳ ದೇವಸ್ಥಾನಗಳಿಗೆ ಹೋಗ್ತಾರೆ, ತಮಿಳುನಾಡು ದೇವಸ್ಥಾನಗಳಿಗೆ ಹೋಗ್ತಾರೆ, ಉತ್ತರ ಭಾರತದ ದೇವಸ್ಥಾನಗಳಿಗೆ ಹೋಗ್ತಾರೆ, ಶೃಂಗೇರಿ ಮಠಕ್ಕೆ ಭೇಟಿ ಕೊಡ್ತಾರೆ. ಸಿ ಅದರಲ್ಲಿ ಅರ್ಥ ಏನಿಲ್ಲ. ಒಬ್ಬ ಭಾರತೀಯನಾಗಿ, ಒಬ್ಬ ಹಿಂದೂ ಆಗಿ ಅವರ ಸಂಸ್ಕಾರಗಳನ್ನ, ಸಂಸ್ಕೃತಿಯನ್ನ ಉಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹೆಸರು ಶಿವಕುಮಾರ್ ಅಂತ ಇಟ್ಕೊಂಡ್ಬಿಟ್ಟು ಬೇರೆಲ್ಲ ಮಾತಾಡಿದ್ರೆ ಏನ್ ಮಾಡಕ್ಕಾಯ್ತದೆ?